Hello guys, welcome back to Little Priya YouTube channel. ಇವತ್ತು ನಾನು ಹೊಲ್ದತ್ರ ಹೋಗ್ತಾ ಇದ್ದೀನಿ ಗೈಸ್. ಅದೇ ವಿಡಿಯೋ, ಹೊಲ್ದತ್ರ ಏನೇನು ಮಾಡ್ತೀವಿ ಏನೇನು ಅಂತ. ನಿನ್ನೆ ತಾನೇ ಹಾಸ್ಟ್ಲಿಂದ ಬಂದೆ ರಜಕ್ಕೆ ಅಂತ. ನಮ್ಮಮ್ಮ ಇವತ್ತು ಬೆಳಗ್ಗೆನೇ ಕರ್ಕೊಂಡು ಹೋಯ್ತೈತೆ ಹೊಲ್ದತ್ರ. ನೋಡ್ರಿ ಹೆಂಗೆ ಹೋಯ್ತೈತೆ ಮುಂದೆ ನಮ್ಮಮ್ಮ. ಅಮ್ಮ, ಇಲ್ಲಿ ನೋಡಮ್ಮ, ಹಾಯ್ ಮಾಡು.
ಹಾಯ್.
ಇವರೇ ನಮ್ಮಮ್ಮ, ವೆಂಕಟೇಶ್ ಮಮ್ಮ ಅಂತ. ಗೈಸ್, ನಮ್ಮಮ್ಮ ನಾನು ಇಲ್ಲೇ ನಿಲ್ಲಿಸ್ಬಿಟ್ಟು ನೆಳ್ಳುಳ್ಳಿ ತಗೊಬತ್ತೀನಿ, ಪೈರು ಕೀಳಕ್ಕೆ ಹೋಗ್ತಾ ಇರೋದು ನಾನು. ನೆಳ್ಳುಳ್ಳಿ ತಗೊಬತ್ತೀನಿ ಅಂತ ನಮ್ಮಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಗೈಸ್. ನಾನಿಲ್ಲಿ ನಮ್ಮಮ್ಮಂಗೆ ಕಾಯ್ತಾ ಇದ್ದೀನಿ. ಹೆವಿ ಬಿಸಿಲು ಆಗ್ತೈತೆ, ಗೊತ್ತಿಲ್ಲ ಎಷ್ಟೊತ್ತು ಕೀಳ್ತೀನೋ ಪೈರು ಅಂತ. ನಮ್ಮಮ್ಮ ಬರೋವರೆಗೂ ಏನು ಮಾಡ್ಬೇಕಿಲ್ಲಿ? ನಮ್ಮ ಹೊಲ ಇನ್ನೂ ಅಲ್ಲಿರೋದು ಗೈಸ್, ದೂರ ಐತೆ, ನಡ್ಕೊಂಡು ಹೋಗ್ಬೇಕು. ಬಿಸಿಲು ಸೂಟಾಗಿ ಆಗ್ತೈತೆ. ನಮ್ಮೂರಾಗ ಕೋತಿ ಜಾಸ್ತಿ ಆಗೋವೆ ಗೈಸ್. ನೋಡಿ ಎಲ್ಲ ಬಿಸಿಲು. ನಮ್ಮಮ್ಮ ಯಾಕೋ ಬರೇ ಕೈಯಾಗ ಬರ್ತಾವ್ರೆ ಗೈಸ್. ನಾನು ನೆರಳು ತಗೊಬರ್ತೀನಿ ಅಂತ ಹೋಗ್ಬಿಟ್ಟು ಬರೇ ಕೈಯಾಗ ಬರ್ತಾವ್ರೆ, ಯಾಕೆ ಅಂತ ಗೊತ್ತಿಲ್ಲ ನೋಡ್ರಿ. ಯಾಕಮ್ಮ? ಗೈಸ್, ನೆರಳು ಚೆನ್ನಾಗಿಲ್ವಂತೆ, ಅದಕ್ಕೆ ನಮ್ಮಮ್ಮ ಬರೇ ಕೈಯಾಗ ಬರ್ತಾವ್ರೆ. ಇವಾಗ ಏನು ಮಾಡ್ತೀಯಮ್ಮ? ನಮ್ಮ ಮಾಮವ್ರದ್ರಲ್ಲಿ ಹೋಗಿ ಇಸ್ಕೊಬರ್ತಾರಂತೆ ಗೈಸ್ ನಮ್ಮಮ್ಮ. ನಾನು ಇಲ್ಲೇ ಇರ್ತೀನಿ, ನಾನು ಬರಬೇಕೆ?
ಬೇಡ, ಕರ್ಗಾಗೋತಿ.
ಹಂಗೆ ಇಸ್ಕೊಂಡು ಹಂಗೆ ಹೋಗೋಣ? ಹಾಂ, ಬರಬೇಕೆ? ನಮ್ಮಮ್ಮ ಇಸ್ಕೊಂಡು ಬರ್ತಾರಂತೆ, ನಾನು ಫಂಕ್ಷನ್ ಮಾಡೋದ್ರ ಹತ್ರ ಹೋಗ್ತೀನಿ ಗೈಸ್. ಜಾಸ್ತಿ ದಿನ ಆಗಿತ್ತು ಹೊಲ್ದತ್ರ ಹೋಗಿ. ಏನ್ರ ನಮ್ಮ ಹಾಸ್ಟೆಲ್ ಈ ನಡುವೆ ರಜೆನೇ ಕೊಡ್ತಿಲ್ಲ ಗೈಸ್, ಅದಕ್ಕೆ ಊರಿಗೆ ಜಾಸ್ತಿ ಬರ್ತಿಲ್ಲ. ತಿಂಗಳ ಮೇಲೆ ಆಗೋಗಿತ್ತು ಊರಿಗೆ ಬಂದೇ, ತಿಂಗಳ ಮೇಲೆ ಆಗೈತೆ. ಹೊಲ್ದ ಹತ್ರ ಬಂದು ಇನ್ನೂ 2 ತಿಂಗಳ ಮೇಲೆ ಆಗೈತೆ. ನೋಡಬೇಕು ಹೊಲ್ದ ಹತ್ರ ಏನೇನು ಚೇಂಜ್ ಆಗೈತೆ ಅಂತ. ನನ್ನ ತಮ್ಮ ಮೊನ್ನೆ ರೇಣಿ, ನಮ್ಮ ಕಡೆ ರೇಣಿಕಾಯಿ ಅಂತ ಕರಿತೀರಿ ಗೈಸ್, ಫೋಟೋ ಕಳಿಸ್ಬಿಟ್ಟು ಉರಿಸ್ತಿದ್ದ ಗೈಸ್. ಇವತ್ತು ನಾನು ಸರಿಯಾಗಿ ತಿಂದು ಹೋಗ್ಬಿಟ್ಟು ನನ್ನ ತಮ್ಮಂಗೆ ಉರಿಸ್ತೀನಿ, ಹಂಗೆ ತಿಂದು ಬಂದೆ, ಹಿಂಗೆ ತಿಂದು ಬಂದೆ ಅಂತ ಸರಿಯಾಗಿ. ನೋಡಿ ಗೈಸ್, ನಮ್ಮಮ್ಮ ನೆರಳು ತಗೊಂಡು ಬಂದರು. ಇವಾಗ ನಾನು ನಮ್ಮಮ್ಮ ಹೊಲ್ದ ಹತ್ರ ಹೋಗ್ತೀರಿ. ಹೋಗ್ಬಿಟ್ಟು ಪೈರು ಕೀಳಕ್ಕೆ ಸ್ಟಾರ್ಟ್ ಮಾಡ್ತೀರಿ ಗೈಸ್. ನಮ್ಮಮ್ಮ ಯಾಕೋ ಗುರಾಯಿಸ್ಕೊಂಡು ನೋಡ್ತಾವಳೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮಮ್ಮಂಗೆ ಬಾಧೆ ಗೈಸ್, ನಾನು ಕರ್ಗೈತೀನಿ ಬಿಸಿಲು ಕರ್ಕೊಂಡು ಹೋದ್ರೆ. ಹಂಗೆ ಅನ್ನೋರು ಹೊಲ್ದತ್ರ ಕರ್ಕೊಂಡು ಹೋಗ್ಬಾರ್ದು ತಾನೇ? ಆದರೂ ಕರ್ಕೊಂಡು ಹೋಗ್ತಾರೆ. ಕರ್ಗಾಗ್ತೀನಿ ಅಂತನೂ ಬಾಧೆ. ಏನು ಮಾಡೋಕ್ಕಾಗಲ್ಲ, ಕೆಲ್ಸಗಳಂತವು ರೈತರ ಮಕ್ಳು ಅಂದಮೇಲೆ ಮಾಮೂಲಿ ಅಂತ ನಮ್ಮಮ್ಮಂಗೆ ಹಂಗೆ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗುವ. ಅಮ್ಮ, ಏನಮ್ಮ ಅಲ್ಲಿ ಕಟ್ಟುತ್ತಿರೋದು? ಅಲ್ಲಿ ಎಸ್ಟೇಟಾಗೆ? ಓ, ರೆಸ್ಟೋರೆಂಟ್ ಕಟ್ತವ್ರೇನು? ಏ, ಇಲ್ಲಿ ಯಾವ ರೆಸ್ಟೋರೆಂಟ್ ಅಮ್ಮ? ಯಾರು ಬರೋದೇ ಇಲ್ಲ ಈ ಕಡೆ.
ಯಪ್ಪ. ಹ್ಞೂ, ಅವ ಅನಂತ್ಕಂದು ಹೇಳಿದ್ದೆ ಒಂದ್ಸಲ ಆಗ್ತೈತೆ ರೆಸಾರ್ಟ್ ಅಮ್ಮ ಇರ್ಬೇಕಮ್ಮ, ಅದು ರೆಸ್ಟೋರೆಂಟ್ ಅಲ್ಲ. ಗೈಸ್, 1 ಗಂಟೆ ಆಗೋಯ್ತು, ಹಳ್ಳ ಕೂಗ್ತವ್ರೆ. ನಮ್ಮೂರಾಗೆ ಟೈಮು ಹೆಂಗೆ ಗೊತ್ತಾಗೋದು? ಇಲ್ಲಿ ಮೈಗೊಲ್ದಲ್ಲಿ ಒಂದು ಮಸೀದಿ ಐತೆ ಗೈಸ್, ಮೈಗೊಲ್ದಲ್ಲಿ ಒಂದು ಮಸೀದಿ ಐತೆ, ಅಲ್ಲಿ ಎಲ್ಲ ಕೂಗ್ತಾರೆ. ಎಷ್ಟು 9, 1 ಗಂಟೆಗೆ ಒಂದ್ಸಲ, ಮತ್ತು ಸಾಯಂಕಾಲ 5 ಗಂಟೆಗೆ, 6 ಗಂಟೆಗಮ್ಮ, ಹಾಂ, 4:45ಗೆ ಒಂದ್ಸಲ ಕೂಗ್ತೈತೆ ಗೈಸ್. ಆವಾಗ ಕೂಗ್ದಾಗ 1 ಗಂಟೆ ಆಗೈತೆ, 4:45 ಆಗೈತೆ, 6 ಗಂಟೆ ಆಗೈತೆ ಅಂತ ಗೊತ್ತಾಗೋದು ಗೈಸ್. ಅದನ್ನ ನೋಡಿ ಕೂಲಿಯರು 1 ಗಂಟೆ ಆಗೈತೆ, ಇನ್ನೊಂದು ಗಂಟೆ ನೋಡಿಕೊಂಡು 2 ಗಂಟೆ ಸರಿಯಾಗಿ ಎದ್ದು ಹೊರ್ಟೋಗ್ತಾರೆ ಗೈಸ್ ನಮ್ಮೂರಾಗೆ. ಹೆಂಗೆ ಟೈಮ್ ನೋಡೋದು ಹಳ್ಳಿಲಾಗೆ? ನಿಮ್ಮೂರಲ್ಲಿ ಯಾವ ಥರ ಟೈಮ್ ನೋಡ್ತಾರೆ ಕೂಲಿಯರು ಅಂತ ಹೇಳಿ ಗೈಸ್, ಕಾಮೆಂಟ್ ಮಾಡಿ ಗೈಸ್. ಇದೆಲ್ಲ ಈಗ ನೋಡಿ ಗೈಸ್, ಬಂದ್ಬಿಟ್ರೆ ನಮ್ಮ ಹೊಲ್ದ ಹತ್ರ. ನಿಧಾನಕ್ಕೆ ಹೋಗಮ್ಮ, ಬಿದ್ಗಿದ್ದೋಗಿ. ಅಮ್ಮ, ಒಂದ್ಸಲ ಬಿದ್ದಿದ್ದಲ್ಲಮ್ಮ ನೀನು? ಫೈನಲಿ ನಮ್ಮ ಹೊಲ್ದ ಹತ್ರ ಬರ್ರಿ. ಎಲ್ಲಮ್ಮ ಪೈರಿರೋದು ಕೀಳೋದು? ಕುಂಟೆ ಹತ್ರನೇನಾ? ಅಲ್ಲಿ ನಮ್ಮ ಕುಂಟೆ ಇದೆ ಗೈಸ್, ಅಲ್ಲೇ ಕೀಳೋದು. ಇನ್ನು ಅಲ್ಲಿವರೆಗೂ ಹೋಗ್ಬೇಕು. ಅಮ್ಮ, ರೇಣುಕಾ ಎಲ್ಲಿರೋದು? ಅಯ್ಯೋ, ನಾನು ಆನಂದ್ಕನ್ ಗುಡಿಸ್ಬೇಕಮ್ಮ ತಿಂದು. ಅವ್ನು ನನಗೆ ಫೋಟೋ ಕಳಿಸಿ ಉಡ್ಸವ್ನೆ, ನಾನು ತಿಂದ್ಬಿಟ್ಟು ಹೋಗಿ ಉಡಿಸ್ತೀನಿ ಅವನಿಗೆ. ನಮ್ಮಮ್ಮ ನೆಳ್ಳುಳ್ಳಿ ಎತ್ಕೊಂಡು ಹೋಗ್ತವ್ರೆ, ನಾನು ಬಾಟ್ಲು ಕುಡ್ಗೋಲು ಎತ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಕುಡ್ಗೋಲು ಏನಕ್ಕೆ ಅಂದರೆ ಅಲ್ಲಿ ನಮ್ಮದು ಎಳ್ನೀರು ತೆಂಗಿನ ಮರಗಳವೆ, ಅದಕ್ಕೆ ಎಳ್ನೀರು ಕಿತ್ಕೊಂಡು ಕರ್ಕೊಂಡು ಕುಡಿಯೋಕ್ಕೆ. ಬನ್ನಿ ಹೋಗುವ. ಫೈನಲಿ ಬಂದ್ರಿ ಗೈಸ್ ಹೊಲ್ದ ಹತ್ರ. ನಮ್ಮಮ್ಮ ಅಲ್ಲಿ ನೆಳ್ಳುಳ್ಳಿನ ನೆಳೆಸ್ತವ್ರೆ, ನಾನಿಲ್ಲಿ ನಿಂತ್ಕೊಂಡಿದ್ದೀನಿ. ಇದೇ ಪೈರನ್ನು ಕೀಳೋದು ಗೈಸ್, ರಾಗಿ ಪೈರಿದು. ರಾಗಿ ಬೆಳಿಬೇಕಂತೆ ನಮ್ಮಮ್ಮವರು, ಅದಕ್ಕೆ ರಾಗಿ ಪೈರನ್ನ ಕಿತ್ಕೊಂಡು ನಾಳೆ ಹಾಕಬೇಕು ರಾಗಿ ಪೈರು. ಅದು ವಿಡಿಯೋ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಇಷ್ಟ ಆದರೆ ಮಾತ್ರ. ಇವಾಗ ಏನು ಮಾಡ್ತೀಯ ನೆಲ್ಲುಳ್ನ? ಹಾಂ, ಏನು ಮಾಡ್ತೀಯ?
ಅದೊಂದು ಪಟ, ಅದೊಂದು ಪಟ, ಅದಷ್ಟು ಕಿತ್ತಿರೋದು ನಾನು.
ನಮ್ಮ ಚಿಕ್ಕಪ್ಪವ್ರದ್ದು ಮಿಕ್ಕಿತ್ತಂತೆ ಪೈರು, ಅದಕ್ಕೆ ನಾವು ಕಿತ್ಕೊತಾ ಇದ್ದೀರಿ ಗೈಸ್. ನಮ್ಮದೆಲ್ಲ ಹಾಕಿರೋದು, ನಮ್ಮದು ಇನ್ನೊಂದು ಹೊಲ್ದತ್ರ ಹಾಕಿದ್ದೀರಿ ಗೈಸ್. ಇದು ನಮ್ಮ ಚಿಕ್ಕಪ್ಪವ್ರದ್ದು ಮಿಕ್ಕಿದೆ, ಅದಕ್ಕೆ ಕಿತ್ಕೊಂಡು ಇದನ್ನು ನಾಳೆ ಹಾಕ್ಬಿಡ್ತೀರಿ. ನಮ್ದಿನ್ನ ಬಂದಿಲ್ಲ ಗೈಸ್ ಪೈರು. ಆ ಬಂದಾದ್ಮೇಲೆ ಅದನ್ನು ಕಿತ್ತು ಅದನ್ನು ಹಾಕ್ಬೇಕಂತೆ. ಸರಿ ಗೈಸ್, ಕಿತ್ಬಿಟ್ಟು ಸಂಜೆ ಸಿಗುವ ಮತ್ತೆ. Bye guys.
ಹಲೋ ಗಾಯ್ಸ್, ಇಷ್ಟು ಪೈರು ಕಿತ್ತಿದ್ದೀರಿ ಆಗ್ಲಿಂದ ಎಷ್ಟೊತ್ತಿಂದ ಆಯ್ತು ಗೈಸ್? 2 ಗಂಟೆ 1 ಗಂಟೆಗೆ ಬಂದ್ರಾ ಊರಾಗಿಂದ? 1:30 ಆಗಿತ್ತು ಅಂದ್ಕೊಂಡ್ರಿ ಬರೋ ಅಷ್ಟೊತ್ತಿಗೆ. ಇಷ್ಟು ನಾನು ಅಮ್ಮ ಇಬ್ಬರು ಸೇರಿಕೊಂಡು 1 ಗಂಟೆ, ಅರ್ಧ ಗಂಟೆಯಲ್ಲಿ ಇಷ್ಟು ಪೈರು, ಒಂದು ಎಷ್ಟು 1.75 ಗಂಟೆಗೆ ಇಷ್ಟು ಪೈರು ಕಿತ್ತಿದ್ದೀರಿ ಗೈಸ್. ಇನ್ನೂ ಅಷ್ಟು ಕೀಳಬೇಕು ಗೈಸ್. ನಾನು ನೋಡಿರಿ ಬಿಸಿಲು ಬೀಳ್ತಾಯಿದೆ ಅಂತ ನಾನು ಕೀಳ್ತಾಯಿದ್ದೀನಿ ನೋಡಿರಿ, ಕೈಯೆಲ್ಲ ಹೆಂಗಾಗಿದೆ. ನಮ್ಮಮ್ಮ ಕೀಳ್ತಾ ಐತೆ. ನಮ್ಮ ಅಪ್ಪಂಗೆ ನೀರು ತಗೋ ಅಂತ ಫೋನ್ ಮಾಡಿದರೆ, 1 ಗಂಟೆಗೆ ಫೋನ್ ಮಾಡಿದರೆ ಇವಾಗ ಬರ್ತಾವ್ರೆ ಗೈಸ್. ಅಲ್ಲಿ ಬರ್ತಾವ್ರೆ. ನಮ್ಮಪ್ಪ ಬೇಗ ಬರ್ತಾರೆ ಅಂತ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ನೀರಿಗೆ ಬಾಯಾರಿಕೆ ಆಗ್ತಾಯಿತ್ತು ಆಗ್ಲಿಂದ. ಎಷ್ಟು ಅಂದರೆ ಬಾಯೆಲ್ಲ ಒಡ್ಕೊಂಡೇ ಹೋಗಿದ್ದು, ಅಷ್ಟು ಬಾಯಾರಿಕೆ ಆಗ್ತೈತೆ. ಯಾವಾಗ ಫೋನ್ ಮಾಡಿದ್ದು ಯಾವಾಗ ಬರ್ತಾಯಿತ್ತು ನಮ್ಮಪ್ಪ. ನಮ್ಮಮ್ಮಂಗೆ ನೀರು ಬೇಕಂತ ಅದಕ್ಕೆ ತಗೊಂಡೋಗೋಣ ಅಂತ ಎದ್ದೊಳ್ದೆ, ಹಾಗೆ ವಿಡಿಯೋ ಮಾಡಿದೆ. ನಾನು ನಮ್ಮಮ್ಮ ಕಷ್ಟ ಸುಖ ಮಾತಾಡಿಕೊಂಡು ಇಷ್ಟು ಪೈರು ಕಿತ್ತಿದ್ದೀರಿ ಗೈಸ್. ತಗೊಳ ನಮ್ಮಪ್ಪ ಬಂತು ಫೈನಲಿ, ನಮ್ಮಪ್ಪ ಬಂತು ಗೈಸ್. ಕುಡ್ಗೋಲು ಏನಕ್ಕಪ್ಪ? ಕುಡ್ಗೋಲು ತಂದಿದ್ದೆ ನಾನು. ಹ್ಞೂ, ಏನಕ್ಕೆ ಕೇಳು? ಇಲ್ಲ, ನಾನು ಹೋಗ್ಲೇ ಇಲ್ಲ. ಹಾಂ,
ಕಿತ್ಕೊಬ್ರಪ್ಪು.
ಯಾವ ಕಾಲುವೆಗೆ?
ಇದ್ರಾಗ ಐತೆ.
ದೋಟಿನ ಹಾಂ, ಏನಾದರೂ ತುಳ್ದಾ?
ದಾರನೂ ಹಾಕಿದ್ದೀನಿ, ಕಟ್ಗೆನೂ ಹಾಕಿದ್ದೀನಿ.
ಇದ್ರೇ ಇರಲಿ ಬಾ.
ತುಳ್ದ ಏನಾದರೂ?
ವಾಡ್ದಿರೋ ಕೊಡ್ಕ.
ಹ್ಞೂ, ನಮ್ಮಪ್ಪ ಬಂತು ಗೈಸ್. ಹ್ಞೂ, ಅಲ್ಲ ಅಲ್ಲ, ನಾನು ವಿಡಿಯೋ ಮಾಡ್ತಿದ್ದೀನಿ.
ವರ್ಷನಾ? ಹಿಂಗೆ
ನಮ್ಮಪ್ಪ ಗೈಸ್. ಅಪ್ಪ ಆಯ್ ಮಾಡಪ್ಪ.
ಆಯಮ್ಮ.
ಆಯ್ ಅಮ್ಮ. ನಮ್ಮಪ್ಪ ನೀರು ಎತ್ಕೊಂತು, ಇವಾಗ ನೀರು ಕುಡಿಬೇಕು ಗೈಸ್. ಪೈರು ಕಿತ್ತಿದ್ದಾಗೋಯ್ತು. ನಮ್ಮಮ್ಮ ನಗ್ತಾವಳೆ ಗೈಸ್, ನಾನು ವಿಡಿಯೋ ಮಾಡೋಣ ಅಂತ ಫೋನ್ ತೆಗ್ದಿದ ತಕ್ಷಣ. ಏನು ಅಂದ್ಕೊಂಡವಳು ನಮ್ಮಮ್ಮ ನೋಡಿ ಗೈಸ್, ನಗ್ತಾವಳೆ.
ಅದು ಕಿತ್ಕೊಬ್ರಿ ಅದು ಈ ಕಾಲುವೆ ಪಕ್ಕ.
ಆಗೋಯ್ತು, ಇಷ್ಟ ಆಗೈತೆ ಗೈಸ್ ಕಿತ್ತಿರೋದೆಲ್ಲ.
ಕಿತ್ಕೊಂತೀನಿ.
ನಮ್ಮಪ್ಪ ಅಲ್ಲಿ ತೊಳಿತಾವ್ರೆ ಪೈರ್ನ. ಇಲ್ಲಿಷ್ಟು ತೊಳೆದವ್ರೆ, ಇಲ್ಲಿಷ್ಟು ತೊಳಿತಾವ್ರೆ. ನಾನು ಕಿತ್ತಿದ್ದಾಯ್ತು ಅಂತ ಕೈ ಕಾಲು ತೊಳ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ನಮ್ಮಮ್ಮ ಇಲ್ಲಿ ನೋಡಿ, ಇನ್ನೂ ಇಲ್ಲಿ ಸ್ವಲ್ಪ ಸ್ವಲ್ಪ ಐತೆ ಅಂತ ಅದನ್ನು ಕೀಳ್ತೈತೆ. ಎಷ್ಟು ಕರೆಕ್ಟಾಗಿ 1 ಗಂಟೆಗೆ ಬಂದವರು ಇವಾಗ 5 ಗಂಟೆ ಆಗೈತಲ್ವೇನಪ್ಪ? 5 ಗಂಟೆ ಆಗೈತಲ್ಲ?
ಹಾಂ, ಆಗೈತೆ.
5 ಗಂಟೆವರೆಗೂ ಕಿತ್ತಿದ್ರು 1 ಗಂಟೆಯಿಂದ ಎರಡು ಪಟ್ಟ ಪೈರ್ನ.
ಅಮ್ಮ, ಎಣ್ಣಿಕಾಯಿ ಬೇಕು ನನಗೆ.
ಹ್ಞೂ, ಹಿಂಗೆ ಹೋಗೋಣ, ಪೈರು ಹಾಕ್ಕೊಟ್ಟು ಅಪ್ಪ ಗಾಡಿಗೆ. ಹಿಂಗೆ ಹೋಗೋಣ.
ಹೋಗಿ ಎಣ್ಣಿಕಾಯಿ ತಿನ್ಕೊಂಡು ಎಳ್ನೀರು ಕುಡಿಯೋಣ ಅಂದ್ಕೊಂಡ್ರೆ ಕುಡಿಯೋಕ್ಕಾಗಲಿಲ್ಲ. ಅಮ್ಮ, ಎಳ್ನೀರು ಬೇಕು ನನಗೆ.
ಬರೀ.
ಗೈಸ್, ಇದು ನಮ್ಮ ಚಿಗಪ್ಪವ್ರದ್ದು ಗೈಸ್, ದವಣ ಚೆನ್ನಾಗಿ ಬಂದಿದೆ.
ಆದರೂ ಸಾಲದು ಅಂತ ಮಾಡು. ಸಾಲದು ಆದರೂ ಹಿಂಗೆಲ್ಲ ಬಂದಿದ್ದೀವಿ ಹಿಂಗೋಸ ಅಂತ ಮಾಡು.
ಹಿಂದಿನ ವರ್ಷ ಇನ್ನೂ ಚೆನ್ನಾಗಿ ಬಂದಿತ್ತಂತೆ ಗೈಸ್. ಇದು ಈ ಸಲ ಕಮ್ಮಿ ಬಂದೈತಂತೆ. ಇನ್ನೂ ಬೆಳಿಬೇಕಂತೆ, ಬೆಳಿಬೇಕಿತ್ತಂತೆ, ಬೆಳೆದಿಲ್ಲ ಅಂತ ಫೀಲ್ ಆತವ್ರು ನಮ್ಮ ಮನೆಗೆ. ನಮ್ಮ ಚಿಕ್ಕಪ್ಪ, ನಮ್ಮಮ್ಮ ಇಂಥವೆಲ್ಲ ಫೀಲ್ ಆಗೋದು ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಪ್ಪನೇ. ನಮ್ಮಪ್ಪ ನಮ್ಮ ಚಿಕ್ಕಮ್ಮ ಫೀಲೇ ಆಗಲ್ಲ.
ಆಗಲ್ಲ.
ಏನು ನಮ್ಮ ಹಣೆ ಬರ್ದಾಗ ಏನು ಬರ್ದಿದೆ ಅದು ಆತೈತೆ. ಈ ಸಲ ಬೆಳೆ ಬರಬೇಕು ಅಂತ ಬರ್ದಿದ್ದು ಆತೈತೆ, ಇಲ್ಲಾಂದರೆ ಇಲ್ಲ ಅಂತ ಅಂದ್ಕೊಂಡು ಹೋಯ್ತಾ ಇತ್ತ ಮಾಡ್ಕೊಂಡು. ನಮ್ಮ ಅಪ್ಪ, ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಹಂಗಲ್ಲ. ಹಂಗಾಗಬೇಕಿತ್ತು, ಆಗಿಲ್ವೇ, ಅವಾಗ ಹಂಗಾಗಿತ್ತು, ಇವಾಗ ಹಿಂಗಾಗೈತೆ ಅಂತ ಫೀಲ್ ಆಯ್ತಾನೆ ಇರ್ತದೆ. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು. ಇದನ್ನ ಎತ್ಕೊ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇತ್ತ ನಮ್ಮದು. ಈ ಸೈಡ್ ನಮ್ಮದು, ಈ ಸೈಡ್ ನಮ್ಮ ಚಿಕ್ಕಪ್ಪರದ್ದು. ಏನಾದರೂ ಬೆಳೆ ಹಾಕಿದ್ರೆ ಇಬ್ಬರು ಒಂದೇ ಥರದ್ದು ಹಾಕ್ತಾರೆ, ಬಟ್ ಸಪ್ರೇಟ್ ಸಪ್ರೇಟ್ ಹಾಕ್ತಾರೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನು ಇಲ್ಲ ಡಿಫ್ರೆನ್ಸು. ಅಲ್ವೇನಮ್ಮ?
ಹ್ಞೂ, ಹಾಕ್ತೀನಿ.
ಚೆನ್ನಾಗೇ ಐತಲ್ವೇನಮ್ಮ? ಪರವಾಗಿಲ್ಲ.
ಡೆವಲಪ್ಮೆಂಟ್ ಔಷಧಿ ಹೊಡೆದಿದ್ದೀವಿ, ಲಾಗೋಡ್ ಹೊಡೆದು ಹಾಕಿದ್ದೀವಿ. ಎರಡು ಸತಿ ಎಲ್ಲನೂ ಮಾಡಿದ್ದೀವಿ.
ಅಮ್ಮ ಎಲ್ಲ ಅವ್ರು ಹೇಳಿದೆಲ್ಲ ಮಾಡಿದ್ರು, ಬಂದಿಲ್ಲ, ತೆನೆ ಬಂದೈತೆ ಅಂತ ಫೀಲ್ ಆಗ್ತೈತೆ. ನಾವು ಪೈರು ಹಾಕ್ಕೊಂಡು ಪೈರು ಕಿತ್ತಿಕ್ಬಿಟ್ಟು ನಾನು ನಮ್ಮಮ್ಮ ಊರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ ಹಸುಗೆ ಮೇವು ಕೊಯ್ಕೊ ಬರೋಕೆ ಹೋದ್ರು ಗೈಸ್.
ಇದು ರಾಗಿ ಹೊಲ.
ರಾಗಿ ಹುಳನೂ ಹಾಕೋರು ಮಧ್ಯ ನೋಡ್ರಿ ಗೈಸ್. ಇವತ್ತಿನ ವಿಡಿಯೋ ಇಲ್ಲಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.